shambala kalki ಯ ಅತೀಂದ್ರಿಯ ಜನ್ಮಸ್ಥಳ. shambala ಎಂದರೇನು? ಶಂಭಲದ ನಿಗೂಢ ಸಾಮ್ರಾಜ್ಯದ ಸಣ್ಣದಾದ ಮಾಹಿತಿಯನ್ನು ತಿಳಿಸಿ ಕೊಡುವ ಸಣ್ಣ ಪ್ರಯತ್ನ. ಶಂಭಲದ ಮೂಲ. shambala ಎಂಬ ಹೆಸರು ಸಂಸ್ಕೃತದಿಂದ ಬಂದಿದೆ ಮತ್ತು ಇದರ ಅರ್ಥ ಶಾಂತಿಯ ಸ್ಥಳ ಅಥವಾ ಮೌನದ ಸ್ಥಳ. ಶಂಬಲನ ಪುರಾಣವು ಕಾಲಚಕ್ರ ತಂತ್ರ ಮತ್ತು ಜಾಂಗ್ಪುಂಗ್ ಗ್ರಂಥಗಳಂತಹ ಪ್ರಾಚೀನ ಗ್ರಂಥಗಳಲ್ಲಿ ಕಂಡುಬರುತ್ತದೆ. ವಿಷ್ಣು ಪುರಾಣವು ಶಂಬಲವು ವಿಷ್ಣುವಿನ ಮುಂದಿನ ಅವತಾರವಾದ kalki ಯ ಜನ್ಮಸ್ಥಳವಾಗಲಿದೆ ಎಂದು ಭವಿಷ್ಯ ನುಡಿದಿದೆ. ಶಂಬಲದ ಸ್ಥಳ. ಶಂಬಲವು ಗೋಬಿ ಮರುಭೂಮಿ ಮತ್ತು ಹಿಮಾಲಯ ಪರ್ವತಗಳ ನಡುವೆ ಇದೆ ಎಂದು ಹೇಳಲಾಗುತ್ತದೆ. ಕೆಲವು ವಿದ್ವಾಂಸರು ಈ ಪುರಾಣವು ದಕ್ಷಿಣ ಅಥವಾ ಮಧ್ಯ ಏಷ್ಯಾದ ನಿಜವಾದ ಸಾಮ್ರಾಜ್ಯದ ನೆನಪುಗಳಿಂದ ಬಂದಿದೆ ಎಂದು ನಂಬುತ್ತಾರೆ. shambala ಎಂಬ ಪದವು ಸಂಸ್ಕೃತ ಪದವಾಗಿದ್ದು ಇದರ ಅರ್ಥ ಶಾಂತಿಯ ಸ್ಥಳ ಅಥವಾ ಮೌನದ ಸ್ಥಳ. ಇದು ಹಿಮಾಲಯದಲ್ಲಿದೆ ಎಂದು ಹೇಳಲಾಗುವ ರಾಜ್ಯವಾಗಿದೆ. ದಂತಕಥೆಯ ಪ್ರಕಾರ ಇದು ಶುದ್ಧ ಹೃದಯದವರು ಮಾತ್ರ ಬದುಕಬಲ್ಲ ಭೂಮಿ, ಅಂದರೆ ಜ್ಞಾನೋದಯವನ್ನು ಸಾಧಿಸಿದವರು. ಅದರಂತೆ shambala ರಾಜ್ಯವು ಪ್ರೀತಿ ಮತ್ತು ಬುದ್ಧಿವಂತಿಕೆ ಆಳುವ ಸ್ಥಳವಾಗಿದೆ ಮತ್ತು ಅಲ್ಲಿ ಜನರು ದುಃಖ, ಕೊರತೆ ಅಥವಾ ವೃದ್ಧಾಪ್ಯದಿಂದ ಮುಕ್ತರಾಗಿದ್ದಾರೆ. ಶಂಬಲವನ್ನು ಸಾವಿರ ಹೆಸರುಗಳ ಭೂಮಿ ಎಂದು ಹೇಳಲಾಗುತ್ತದೆ. ಇದನ್ನು ನಿಷೇಧಿತ ಭೂಮಿ, ಬಿಳಿ ನೀರಿನ ಭೂಮಿ, ವಿಕಿರಣ ಶಕ್ತಿಗಳ ಭೂಮಿ, ಜೀವಂತ ಬೆಂಕಿಯ ಭೂಮಿ, ಜೀವಂತ ದೇವರುಗಳ ಭೂಮಿ ಮತ್ತು ಅದ್ಭುತಗಳ ಭೂಮಿ ಎಂದು ಕರೆಯಲಾಗುತ್ತದೆ. ಕೆಲವು ಹಿಂದೂಗಳು ಇದನ್ನು ಆರ್ಯಾವರ್ತ ಯೋಗ್ಯರ ಭೂಮಿ ಎಂದು ಕರೆಯುತ್ತಾರೆ. ಚೀನಿಯರು ಇದನ್ನು CTN C Wang ಮು ಅವರ ಪಶ್ಚಿಮ ಸ್ವರ್ಗ ಎಂದು ತಿಳಿದಿದ್ದಾರೆ ಮತ್ತು ರಷ್ಯಾದ ಹಳೆಯ ನಂಬಿಕೆಯುಳ್ಳವರಿಗೆ ಇದನ್ನು ಬೆಲೋವರ್ಡೆ ಎಂದು ಕರೆಯಲಾಗುತ್ತದೆ. ಆದರೆ ಏಷ್ಯಾದಾದ್ಯಂತ ಇದು ಅದರ ಸಂಸ್ಕೃತ ಹೆಸರು shambala, shamballa ಅಥವಾ ಶಾಂಗ್ರಿಲಾ ಎಂದು ಪ್ರಸಿದ್ಧವಾಗಿದೆ. ವಿಷ್ಣು ಪುರಾಣ ಮತ್ತು ಶ್ರೀಮದ್ ಭಾಗವತ ಪುರಾಣವು ಹಲವಾರು ಸ್ಥಳಗಳಲ್ಲಿ ಶಂಬಲವನ್ನು ಉಲ್ಲೇಖಿಸುತ್ತದೆ. ವಿಷ್ಣು ಪುರಾಣದ ಒಂದು ಭಾಗದಲ್ಲಿ ಇದನ್ನು ಉತ್ತರದಲ್ಲಿರುವ ಆಶೀರ್ವಾದ ಭೂಮಿ ಎಂದು ವಿವರಿಸಲಾಗಿದೆ. ಇದು ಶಾಂತಿ ಮತ್ತು ಸಮೃದ್ಧಿಯ ಸ್ಥಳವೆಂದು ಹೇಳಲಾಗುತ್ತದೆ ಮತ್ತು ಇದನ್ನು ಬುದ್ಧಿವಂತ ಮತ್ತು ದಯಾಳು ರಾಜನು ಆಳುತ್ತಾನೆ. ಶ್ರೀಮದ್ ಭಾಗವತವು ಬ್ರಹ್ಮಾಂಡದ ಪ್ರಭು kalki ಯ ಜನನವನ್ನು ಮುನ್ಸೂಚಿಸುತ್ತದೆ. ಅವನು ಎರಡು ಯುಗಗಳ ಸಂಯೋಗದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಆಗ ಭೂಮಿಯ ಆಡಳಿತಗಾರರು ಲೂಟಿಕೋರರಾಗಿ ಅವನತಿ ಹೊಂದುತ್ತಾರೆ. ವಿಷ್ಣು ಪುರಾಣದಲ್ಲಿಯೂ ಇದೇ ವಿಷಯವನ್ನು ಉಲ್ಲೇಖಿಸಲಾಗಿದೆ. ಶಂಬಲವು ವಿಷ್ಣುವಿನ 10ನೇ ಮತ್ತು ಕೊನೆಯ ಅವತಾರವಾದ kalki ಯ ಜನ್ಮಸ್ಥಳವಾಗಿರುತ್ತದೆ. kalki ಯನ್ನು ಒಬ್ಬ ಮಹಾನ್ ಯೋಧ ಎಂದು ಹೇಳಲಾಗುತ್ತದೆ. ಅವರು ಕಲಿಯುಗದ ಕೊನೆಯಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಇದು ಪ್ರಸ್ತುತ ಕತ್ತಲೆ ಮತ್ತು ಅವ್ಯವಸ್ಥೆಯ ಯುಗವಾಗಿದೆ. ಅವರು ದುಷ್ಟ ಶಕ್ತಿಗಳನ್ನು ಸೋಲಿಸಿ ಶಾಂತಿ ಮತ್ತು ಸಮೃದ್ಧಿಯ ಹೊಸ ಯುಗವನ್ನು ಪ್ರಾರಂಭಿಸುತ್ತಾರೆ. ಶಂಬಲವನ್ನು ಮೊದಲು ವ್ಯಾಪಕವಾಗಿ ಚರ್ಚಿಸಲಾದ ಪಠ್ಯವೆಂದರೆ ಕಾಲಚಕ್ರ. ಕಾಲಚಕ್ರವು ಟಿಬೆಟಿಯನ್ ಬೌದ್ಧ ಧರ್ಮದಲ್ಲಿನ ಸಂಕೀರ್ಣ ಮತ್ತು ಮುಂದುವರಿದ ನಿಗೂಢ ಬೋಧನೆ ಮತ್ತು ಅಭ್ಯಾಸವನ್ನು ಉಲ್ಲೇಖಿಸುತ್ತದೆ. ಕಾಲಚಕ್ರ ತಂತ್ರ ಅಥವಾ ಗ್ರಂಥಗಳು ಬೌದ್ಧ ಸಾಹಿತ್ಯದಲ್ಲಿ ಮುಂದುವರಿದ ಆಧ್ಯಾತ್ಮಿಕ ಮತ್ತು ನಿಗೂಢ ಬೋಧನೆಗಳನ್ನು ಒಳಗೊಂಡಿರುವ ವಸ್ತುಗಳ ಸಂಗ್ರಹವಾಗಿದೆ. ಕಾಲಚಕ್ರ ಎಂದರೆ ಕಾಲಚಕ್ರ ಅಥವಾ ಕಾಲಚಕ್ರ ಎಂದರ್ಥ ಮತ್ತು ಕಾಲಚಕ್ರ ಬೋಧನೆಗಳು ಆಧ್ಯಾತ್ಮಿಕ ಚಕ್ರಗಳನ್ನು ಉಲ್ಲೇಖಿಸುವ ಬಾಹ್ಯ, ಆಂತರಿಕ ಮತ್ತು ಪರ್ಯಾಯ ಚಕ್ರವನ್ನು ಉಲ್ಲೇಖಿಸುತ್ತವೆ.
ಬೋಧನೆಗಳಲ್ಲಿ ಉಲ್ಲೇಖಿಸಲಾದ ಎಲ್ಲವೂ shamballa ಸೇರಿದಂತೆ ಮೂರು ಹಂತಗಳಲ್ಲಿ ಸಂಭವಿಸುತ್ತದೆ. ಕಾಲಚಕ್ರ ತಂತ್ರವು ಅವನತಿಯ ಯುಗವಾದ ಕಲಿಯುಗದಲ್ಲಿ kalki ಎಂಬ ಮಹಾನ್ ಯೋಧ ಶಂಬಲದಿಂದ ಉದ್ಭವಿಸಿ ದುಷ್ಟ ಶಕ್ತಿಗಳನ್ನು ಸೋಲಿಸುತ್ತಾನೆ ಎಂದು ಹೇಳುತ್ತದೆ. ನಂತರ kalki ಶಾಂತಿ ಮತ್ತು ಸಮೃದ್ಧಿಯ ಹೊಸ ಸುವರ್ಣಯುಗವನ್ನು ಪ್ರಾರಂಭಿಸುತ್ತಾನೆ. ಶಂಬಲ್ಲಾದ ಬಾಹ್ಯ ಮಟ್ಟವು ಉತ್ತರದ ಭೌತಿಕ ಸ್ಥಳವಾಗಿದ್ದು, ಅಲ್ಲಿ ಬೋಧನೆಗಳನ್ನು ಇರಿಸಲಾಗಿತ್ತು ಮತ್ತು ನಡೆಸಲಾಯಿತು. ಬಾಹ್ಯ ಚಕ್ರಗಳು ಖಗೋಳಶಾಸ್ತ್ರ ಮತ್ತು ಕಲಿಯುಗ ಜಗತ್ತು ಹಾದುಹೋಗುವ ಕೊನೆಯ ಹಂತ ಮತ್ತು ವಿನಾಶಕಾರಿ ಶಕ್ತಿಗಳನ್ನು ಜಯಿಸಲು ನಡೆಯುವ ಯುದ್ಧದೊಂದಿಗೆ ವ್ಯವಹರಿಸುತ್ತವೆ.